ಸಮಸ್ತ ಕರ್ನಾಟಕ ಜನತೆಗೆ ಸಂದೀಪ್ ಪಾಟೀಲ್ ಮಾಡುವ ನಮನಗಳು. ಈ ದಿನ ನಾವು ನಮ್ಮ ಅಡಕೆ ಗಿಡ ತೋಟವನ್ನು ತೋರ್ಸೋಕೆ ಬಂದಿದ್ದೀವಿ. ಇದು 1 ಎಕರೆ ಇದೆ. ನಾವು 8x8 ದಯದಲ್ಲಿ ಹಾಕಿದ್ದೀವಿ. ಟೋಟಲ್ 534 ಗಿಡ ಹಿಡಿದಿದ್ದಾವೆ 1 ಎಕರೆಗೆ 8x8 ಹಾಕಿದ್ರೆ. ಇವಾಗ ನಾವು 2022 ಮೇಯಲ್ಲಿ ಹಾಕಿರೋದು. ಇವಾಗ 2025 ಆಲೆ ಒಂಬಳೆ ಹೊರಟಿದ್ದಾವೆ. ನೋಡಿ, ತೋರಿಸ್ತೀನಿ ವಿಡಿಯೋ. ಒಂಬಳೆಗಳು ಸುಮಾರು ಹೊರಟಿದ್ದಾವೆ. ಒಂದು 150 ಒಂಬಳೆ ಹೊರಟಿದ್ದಾವೆ. ನೋಡಿ, ನಮ್ಮ ತೋಟ ಈ ಥರ ಇದೆ. ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರ ಒಂದೇ 1% ಸಹ ಹಾಕಿಲ್ಲ. ಬರೀ ಕುರಿ ಗೊಬ್ಬರ ಮತ್ತು ಮನೆ ಕಸ ಮಾತ್ರ ಹಾಕಿರೋದು. ಇದಕ್ಕೆಲ್ಲ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ವಿ ಫುಲ್ 1 ಎಕರೆಗೆ. ನೋಡಿ, ವಾಟರ್ ಯಾವ ಥರ ಬರುತ್ತೆ ಅಂದರೆ ನಮ್ಮದು ಇಷ್ಟು ಇಷ್ಟು ಬರುತ್ತೆ ವಾಟರ್, ಈ ಥರ ಬರುತ್ತೆ. 1 ಎಕರೆನ ಆರಾಮಾಗೆ ಒಂದು ಬೋರಲ್ಲಿ 2 ಎಕರೆ ಮೇಂಟೈನ್ ಮಾಡ್ಬೋದು. ಸದ್ಯಕ್ಕೆ ಆರಾಮಾಗೆ 1 ಎಕರೆನ ಮೇಂಟೈನ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ವಾರಕ್ಕೆ 2 ದಿನ ನೀರು ಬಿಟ್ಟರೆ ಸಾಕು, ಇಲ್ಲ 1 ದಿನ ನೀರು ಬಿಟ್ಟರೆ ಆಗುತ್ತೆ. ಚೆನ್ನಾಗಿ ಬಂದಿದ್ದಾವೆ. ಈ ಸುಣ್ಣ ಏನಕ್ಕೆ ಹೊಡೆದಿರೋದು ಅಂದರೆ, ಬಿಸಿಲು ಬಿದ್ದರೆ ಇದೆಲ್ಲ ಅಡಿಕೆ ಪಟ್ಟಿ ಇದೆಯಲ್ಲ, ಈ ಪಟ್ಟಿ ಇದೆಯಲ್ಲ, ಈ ಪಟ್ಟಿ ಎಲ್ಲ ಡ್ಯಾಮೇಜ್ ಆಗ್ತವೆ. ಅದಕ್ಕೋಸ್ಕರ ನಾವು ಈ ಪಟ್ಟಿನ ಈ ಸುಣ್ಣನ ಹೊಡೆದಿರೋದು. ನೋಡಿ, ಈ ನಮ್ಮದು ರಿಸಲ್ಟು ಈ ಥರ ಇದೆ. ಯಾವುದೇ ರೀತಿಯಾದಂತಹ ಕೆಮಿಕಲ್ಸ್ ಫರ್ಟಿಲೈಸರ್ಸ್ನ ಹಾಕಿಲ್ಲ, ನ್ಯಾಚುರಲ್ ಆಗಿ ಡೆವಲಪ್ ಮಾಡಿರೋದು. ನೋಡಿ, ಈ ಥರ ಇದೆ. ಇವಾಗ ಬಿಸಿಲಿನ ತಾಪಮಾನ ಜಾಸ್ತಿ ಇರೋದ್ರಿಂದ ನಾವು ಈ ಭೂಮಿಗೆ ವೆಲ್ವೆಟ್ ಬೀನ್ಸ್ ಹಾಕಿದ್ವಿ. ವೆಲ್ವೆಟ್ ಬೀನ್ಸ್ ಇದರಿಂದ ಏನು ಉಪಯೋಗ ಅಂದರೆ, ಇದು ಭೂಮಿನ ಪೂರ್ತಿ ಕಂಪ್ಲೀಟಾಗಿ ಅಕ್ವೈರ್ ಮಾಡುತ್ತೆ. ಮತ್ತು ಸನ್ ರೇಡಿಯೇಷನು ಭೂಮಿಗೆ ಬೀಳ್ದಂಗೆ ಮತ್ತು ನೀರು ಆವಿ ಆಗ್ದಂಗೆ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ವೆಲ್ವೆಟ್ ಬೀನ್ಸ್ನ ಹಾಕಿದ್ದೀವಿ. ಇದನ್ನು ಡಿಸೆಂಬರ್ ತಿಂಗಳಿಗೆ, ಡಿಸೆಂಬರ್ ಯಾವಾಗ ಮಳೆ ಎಂಡ್ ಆಗುತ್ತೆ ಆ ಟೈಮಲ್ಲಿ ಹಾಕಿದ್ರೆ ಇವಾಗ ಇದು ಚೆನ್ನಾಗಿ ಬರುತ್ತೆ. ಈ ಫೆಬ್ರವರಿ ಟೈಮ್ಗೆಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ನಾವು ಸ್ವಲ್ಪ ಲೇಟಾಗಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಈ ಥರ ನಿಧಾನಕ್ಕೆ ಬರ್ತಿದೆ, ಬರುತ್ತೆ ಒಟ್ಟು. ಒಂದ್ಸಲ ವೀವ್ ಮಾಡಿ ಈ ಥರ ಇದೆ. ಒಂದು ವಿಷಯ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಕಾರಣಕ್ಕೂ ಅಡಿಕೆ ಗಿಡಕ್ಕೆ ಭೂಮಿಗೆ ನೇಗಿಲು ಹಾಕ್ಸ್ಬೇಡಿ. ಯಾವುದೇ ರೀತಿಯ ನೇಗಿಲು, 7ಹಲ್ಲು 9ಹಲ್ಲು ನೇಗಿಲು ಯಾವುದೇ ಕಾರಣಕ್ಕೂ ಹಾಕ್ಸೋಕೆ ಹೋಗ್ಬೇಡಿ. ಯಾಕೆಂದರೆ ನೇಗಿಲು ಆಳ ಬೀಳೋದ್ರಿಂದ ಅಡಿಕೆ ಗಿಡ ಬೇರುಗಳು ಮೇಲೆ ಇರ್ತವೆ. ಆ ಮೇಲೆ ಇರೋದ್ರಿಂದ ನೇಗಿಲು ಹಾಕಿದ ತಕ್ಷಣ ಅದು ಬೇರು ಕಿತ್ಕೊತವೆ. ನೀವೇನು ಮಾಡಬೇಕು ಅಂದರೆ, ಇವಾಗ ಏನಾದ್ರು ಗೊಬ್ಬರ ಅಂತ ಗಿಡಗಳನ್ನ ಹಾಕಿ ಬರೀ ಮಲ್ಚಿಂಗ್ ಮಾಡೋಕ್ಕೋಸ್ಕರ ರೋಟ್ರನೋ ಬ್ರಷ್ ಕಟರ್ನೋ ಮಾತ್ರ ವರ್ಷಕ್ಕೆ 2 ಸಲ ಒರೆಸಿ, ಅದರಿಂದ ಚೆನ್ನಾಗಿರುತ್ತೆ. ಟೋಟಲ್ ನಮ್ಮದು 1 ಎಕರೆಗೆ 550 ಗಿಡದಲ್ಲಿ ಒಂದು 200 ಹೊಡೆದಿದ್ದಾವೆ. ಕರೆಕ್ಟಾಗಿ ಮೇ 23 ಮೇ 23, 2022 ಅಲ್ಲಿ ಹಾಕಿದ್ದು. ಇಲ್ಲಿಗೆ 1 ಮಂತ್ ಕಳೆದ್ರೆ 4 ಇಯರ್ಸ್ ಆಗುತ್ತೆ. ನೋಡಿ, ಈ ಥರ ಇದೆ. ಇದಕ್ಕೆ ಇಷ್ಟು ಇದು ಈ ಥರ ಬರೋಕ್ಕೆ ಕಾರಣನೇ ಮೇಯ್ನ್ ಏನಪ್ಪ ಅಂದರೆ ನಮ್ಮದು ಕೆಂಪು ಮಣ್ಣು. ಕೆಂಪು ಮಣ್ಣು ಅಂದರೆ ಕೆಬ್ಬೆನೆಲ ಅಂತಾರೆ. ನಮ್ಮದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಡಿ ತುಮಕೂರು ಅಂತ. ಇದು ಕೆಬ್ಬೆನೆಲ. ಅದರಿಂದ ನಾವು ಟ್ರೆಂಚ್ ಹೊಡ್ಸಿ ಒಂದು 3 ಅಡಿ ಟ್ರೆಂಚ್ ಹೊಡ್ಸಿ ನೆಟ್ಟಿದ್ದು. ಕೈಲಿ ಏನಾರ ಹಾಕಿದ್ರೆ, ಕೈಲಿ ಗುಂಡಿ ತೋಡ್ಸಿ ಹಾಕಿದ್ರೆ ಅದು ಚೆನ್ನಾಗಿರಲ್ಲ, ಅಷ್ಟು ಕ್ಲೀನಾಗಿ ಅಡಿಕೆ ಗಿಡ ಬರಲ್ಲ. ಯಾಕೆಂದರೆ ಮೇಲೆ ಬರುತ್ತೆ, ಆಗ ಬೇರುಗಳೆಲ್ಲ ಮೇಲ್ಮೇಲೆ ಇರುತ್ತೆ, ಮತ್ತು ನಾವು ಮಣ್ಣು ಹೊಡ್ಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಬೆಸ್ಟ್ ಐಡಿಯಾ ಅಂದರೆ ಒಂದು 3 ಅಡಿ ಟ್ರೆಂಚ್ ತೆಗೆಸ್ಬಿಟ್ಟು 8x8 ಮಾಡಿ ಆರಾಮ್ಸೆಗೆ ಹಾಕಿ ನೋಡಿ. ಎರಡು ಕಡೆನೂ ಟ್ಯಾಕ್ಟ್ರು ಹೋಗುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಾವು ಈ ಫುಲ್ ತೋಟಕ್ಕೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ದೀವಿ. ಇದು 30 ಅಡಿ ಹೊಡೆಯುತ್ತೆ. ಒಂದು ಸೈಡು 30 ಅಡಿ, ಫುಲ್ ರೌಂಡು 30 ಅಡಿ ಕವರ್ ಮಾಡುತ್ತೆ. ಒಂದು ಈ ಥರದೊಂದು ಮಾಡಿಸಿದ್ವಿ, ಈ ಥರದ್ದೊಂದು ಮಾಡಿಸಿದ್ವಿ. ಇದು 20 ಫೀಟ್ ಹೊಡೆಯುತ್ತೆ. ಒಂದು ಸೈಡು ಫುಲ್ ರೌಂಡು 20 ಅಡಿ ಹೊಡೆಯುತ್ತೆ. ಈ ಥರದೊಂದು ಆ ಥರದೊಂದು ಮಾಡಿಸಿದ್ವಿ. ನನ್ನ ಪ್ರಕಾರ ಸ್ಪ್ರಿಂಕ್ಲರ್ ಇರಿಗೇಷನ್ನೇ ಯಾವುದೇ ರೀತಿಯ ಬೆಳೆಗೆ ಯೂಸ್ಫುಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇವಾಗ ಡ್ರಿಪ್ ಇರಿಗೇಷನು ನಾವು ಹೋದ ವರ್ಷ ಡ್ರಿಪ್ ಇರಿಗೇಷನ್ನೇ ಇದ್ದಿದ್ದು ನಮ್ಮ ಹತ್ರನೂ. ಬಟ್ ಇವಾಗೆಲ್ಲ ಕಲೆಕ್ಷನ್ ಎಲ್ಲ ತೆಗ್ದಾಕ್ಬಿಟ್ಟಿದ್ವಿ. ಯಾಕೆ ಅಂದರೆ ಡ್ರಿಪ್ ಇರಿಗೇಷನ್ ಏನಾಗುತ್ತೆ ಅಂದರೆ ನಮ್ದು ಸ್ವಲ್ಪ ಬೋರು ಸಿಲ್ಟ್ ಬರುತ್ತೆ. ಸಿಲ್ಟ್ ಬರೋದ್ರಿಂದ ಕಟ್ಕೊತಾ ಇರ್ತೀವಿ. ಯಾವಾಗಲೂ ಪ್ರತಿದಿನ ಲಾಸ್ಟ್ ಎಂಟು ಗ್ಯಾಪಲ್ಲಿ ಬಿಸ್ತಾ ಇರಬೇಕು. ಮತ್ತು ಯಾವುದಾದ್ರೂ ಒಂದು ಚಿಕ್ಕ ಗಿಡ ಹೋಲ್ ಹತ್ರ ಬೆಳ್ಕೊಂಡ್ರೂ ಗಿಡಗಳಿಗೆ ನೀರು ಬೀಳಲ್ಲ. ಅದಕ್ಕೋಸ್ಕರ ನಾವು ಪರ್ಮನೆಂಟಾಗಿ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ವಿ. ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡೋದ್ರಿಂದ ಏನು ಮೇಯ್ನ್ ಯೂಸ್ಫುಲ್ ಅಂದರೆ, ಏನಾದರೂ ರೋಟ್ರು ಏನಾದ್ರು ಮಲ್ಚಿಂಗ್ ಮಾಡಬೇಕು ಅಂದರೆ ನಿಮಗೆ ಎತ್ತೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ನಾವು ಪರ್ಮನೆಂಟ್ ಭೂಮಿ ಒಳಗಡೆನೆ ಅದ್ಬಿಟ್ಟು ಮಾಡಿದ್ದೀವಿ. ಈ ಇದಾದರೆ ಏನಾಗುತ್ತೆ ಅಂದರೆ ಎತ್ತಾಕಬೇಕಾಗುತ್ತೆ. ಯಾಕೆಂದರೆ ರೋಟ್ರಿ ಸಿಗಾಕೊಂಡ್ರೆ ಅದು ಮುರಿದೋಗೋ ಚಾನ್ಸಸ್ ಇಲ್ಲ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಎತ್ತಾಕಬೇಕಾಗುತ್ತೆ. ಅದರಿಂದ ಸ್ವಲ್ಪ ತೊಂದರೆ ನಮಗೆ. ಅದಕ್ಕೋಸ್ಕರ ನಾವು ಫುಲ್ ಕಂಪ್ಲೀಟ್ ಡ್ರಿಪ್ ಇರಿಗೇಷನ್ ಅಲ್ಲ ಜೆಟ್ ಇರಿಗೇಷನ್. ನೀರು ಏನಾದರೂ ಚೆನ್ನಾಗಿದ್ದರೆ ಒಂದು ಬೋರಲ್ಲಿ 10-11 ಜೆಟ್ಟು ಕ್ಲೀನಾಗಿ ಹೊಡೆಯುತ್ತೆ. ಅಂದರೆ ಸ್ಪ್ರಿಂಕ್ಲರ್ 10-11 ಜೆಟ್ಟು ಸ್ಪ್ರಿಂಕ್ಲರ್ ಆರಾಮಾಗಿ ಓಡುತ್ತೆ. ನೀರನ್ನು ಸ್ವಲ್ಪ ಕಡಿಮೆ ಇದ್ದರೆ ಒಂದು 6-7 ಜೆಟ್ಟು ಓಡುತ್ತೆ. ನೋಡಿ, ಆರಾಮಾಗಿ ಇದನ್ನು ಮಾಡಿಸ್ಬೋದು. ಸ್ಪ್ರಿಂಕ್ಲರು ಯಾವುದೇ ರೀತಿಯ ತೊಂದರೆ ಇರಲ್ಲ. ಆರಾಮಾಗಿ ಯಾವ ಟೈಮಲ್ಲಿ ಬೇಕಾದ್ರೂ ಆನ್ ಮಾಡ್ಕೋದು. ಮತ್ತು ಏನು ಅಂದರೆ ಇವಾಗ ಡ್ರಿಪ್ ಮಾಡಿಸಿದ್ರೆ ಈ ಮಧ್ಯಕ್ಕೆಲ್ಲ ಏನೂ ಹಾಕೋಕ್ಕಾಗಲ್ಲ. ಬೇಸಿಗೆಯಲ್ಲಿ ಈ ಮಧ್ಯಕ್ಕೆ ಏನು ಈ ಅಡಿಕೆ ಗಿಡ ಬಿಟ್ಟು ಏನು ಸ್ಪೇಸ್ ಇರುತ್ತೆ ಅದಕ್ಕೆ ಏನೂ ಹಾಕೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿಗೆ ನೀವು ನೀರು ಕೊಡೋಕ್ಕಾಗಲ್ಲ. ಯಾಕೆಂದರೆ ಡ್ರಿಪ್ಪು ಬರೀ ಅಡಿಕೆ ಗಿಡದ ತುದೀಲಿ ಇಲ್ಲ ಬೇರೆ ಹತ್ರ ಮಾತ್ರ ಇರುತ್ತೆ. ಅದಕ್ಕೋಸ್ಕರ ನೀವು ಸ್ಪ್ರಿಂಕ್ಲರ್ ಇರಿಗೇಷನ್ನ ಮಾಡೋದು ಒಳ್ಳೇದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಕಂಪ್ಲೀಟು ಫುಲ್ ನಿಮ್ದು ಏನು ಜಮೀನಿದೆ ಅಷ್ಟು ಪೂರ್ತಿ ಕವರ್ ಮಾಡೋ ಕೆಪಾಸಿಟಿ ಐತೆ. ಮತ್ತು ಚೆನ್ನಾಗಿ ಈಲ್ಡು ಮತ್ತು ಕ್ರಾಪ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಸ್ಪ್ರಿಂಕ್ಲರ್ ಇರಿಗೇಷನ್ನ ಮಾಡಿಸೋದು ಒಳ್ಳೆಯದು ಅಂತ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಅನುಭವದ ಮಾತು ಹೇಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಬಂದು ನಮ್ಮ ತೋಟನ ವಿಸಿಟ್ ಮಾಡಿ. ನಮ್ಮದು ಅಡ್ರೆಸ್ ಬಂದು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್, ಡಿ ತುಮಕೂರು ಅಂತ. ನೋಡಿ, ಬಂದು ವಿಸಿಟ್ ಮಾಡಿ ಬೇಕಾದ್ರೆ. ಯಾವುದೇ ರೀತಿಯ ಕೆಮಿಕಲ್ ಇಲ್ದಲೇ ಡೆವಲಪ್ ಮಾಡಿರೋ ಅಂತಹ ಅಡಕೆ ಅಡಿಕೆ ಗಿಡಗಳು ನೋಡಿ ಇಷ್ಟು ಚೆನ್ನಾಗಿದ್ದಾವೆ. ನಿಮ್ಮ ಕಣ್ಮುಂದೆಲೇ ಎಲ್ಲ ಇದೆ, ತೋರಿಸ್ತಿದ್ದೀನಿ. ಬಂದು ಬೇಕಾದ್ರೆ ಚೆಕ್ ಮಾಡಿ. ನಾನು ಯಾವುದೇ ರೀತಿಯ ಸುಳ್ಳು ಗಿಳ್ಳು ಏನು ಹೇಳ್ತಾ ಇಲ್ಲ. ಬೇಕಾದ್ರೆ ನಮ್ಮೂರಲ್ಲಿ ಬಂದು ಯಾರನ್ನಾದ್ರೂ ಕೇಳಿ, ಹೇಳ್ತಾರೆ, ತೋಟ ತೋರಿಸ್ತಾರೆ. ಒಟ್ಟು ಏನೇ ಕೆಮಿಕಲ್ ಯೂಸ್, ಮತ್ತೆ ಹೇಳ್ತಾ ಇದ್ದೀನಿ, ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಕೆಮಿಕಲ್ ಉಪಯೋಗಿಸ್ದಲೇ ಈ ಥರ ಗಿಡಗಳನ್ನು ಬೆಳೆಸಿ. ಯಾಕೆಂದರೆ ಭೂಮಿ ಹಾಳಾಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಕೆಮಿಕಲ್ನ ಯೂಸ್ ಮಾಡಬೇಡಿ. ಕೆಮಿಕಲ್ ಯೂಸ್ ಮಾಡಿದ್ರೆ ಭೂಮಿ ಬೇಗ ಹಾಳಾಗುತ್ತೆ. ನಿಮಗೆ ಈಲ್ಡ್ ಈಲ್ಡ್ ಬರುತ್ತೆ, ಕ್ರಾಪ್ಸು ಫಲವತ್ತತೆ ಜಾಸ್ತಿ ಬರುತ್ತೆ, ಬಟ್ ಭೂಮಿ ಆ ಸತ್ವನ ಕಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಬರೀ ಕುರಿ ಗೊಬ್ಬರ, ಬೇವಿನ ಹಿಂಡಿ ಆ ಥರ ಗೊಬ್ಬರಗಳನ್ನ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಈ ನನ್ನ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾವುದೇ ರೀತಿಯ ಡೌಟ್ ಇದ್ದರೆ ಅಗ್ರಿಕಲ್ಚರ್ ಸಂಬಂಧಪಟ್ಟಿದ್ದು ಕಮೆಂಟ್ ಮಾಡಿ ಅಂತ ಹೇಳ್ತಾ, take care, love you, bye bye. ಇದರಲ್ಲಿ ಸಿಗೋಣ, ಬಾಯ್ ಬಾಯ್.